ಕೈಲಾಸ ಪರ್ವತದಲ್ಲಿದೆ ನಂಬಲು ಸಾಧ್ಯವಾಗದಂತಹ ನಿಗೂಢ ರಹಸ್ಯಗಳು. ಈ ಪರ್ವತದಲ್ಲಿರುವ ರಹಸ್ಯಗಳಾದರೂ ಏನು ಗೊತ್ತಾ? ಕೈಲಾಸ ಪರ್ವತವನ್ನೇರಿದ ಆ ಓರ್ವ ವ್ಯಕ್ತಿ ಯಾರಿರಬಹುದು? ಇಲ್ಲಿದೆ ನೋಡಿ ಕೈಲಾಸ ಪರ್ವತದ ರಹಸ್ಯಗಳು. ಕೈಲಾಸ ಪರ್ವತವು ಟಿಬೆಟ್ನ ಹಿಮಾಲಯ ಶ್ರೇಣಿಯ ಗಾಂಗ್ ಡೈಸ್ ಸರಣಿಯ ಒಂದು ಶಿಖರ. ಈ ಪರ್ವತ ಪ್ರದೇಶವು ಏಷ್ಯಾದ ಹಲವು ಮಹಾನದಿಗಳಿಗೆ ಮೂಲಸ್ಥಾನವಾಗಿದೆ. ಸಿಂಧೂ ನದಿ, ಸಟ್ಲೆಜ್ ನದಿ ಮತ್ತು ಬ್ರಹ್ಮಪುತ್ರ ಈ ಆಸುಪಾಸಿನಲ್ಲಿಯೇ ಉಗಮಿಸುತ್ತವೆ. ಕೈಲಾಸ ಪರ್ವತವು ಹಿಂದೂ, ಬೌದ್ಧ, ಜೈನ ಮತ್ತು ಬಾನ್ ಧರ್ಮೀಯರಿಗೆ ಪವಿತ್ರ ತಾಣವಾಗಿದೆ. ಪುರಾಣಗಳಲ್ಲಿ ಕೈಲಾಸ ಪರ್ವತವನ್ನು ಶಿವನ ವಾಸಸ್ಥಾನವೆಂದು ಪರಿಗಣಿಸಲಾಗಿದೆ. ಈ ನಿಗೂಢ ಪರ್ವತವು ಅನೇಕ ಕಥೆಗಳನ್ನು ಒಳಗೊಂಡಿದೆ. ಶಿವಪುರಾಣ, ಸ್ಕಂದ ಪುರಾಣ, ಮತ್ಸ್ಯ ಪುರಾಣ ಇತ್ಯಾದಿಗಳಲ್ಲಿ ಕೈಲಾಸ ಖಂಡವೆಂಬ ಪ್ರತ್ಯೇಕ ಅಧ್ಯಾಯವಿದೆ. ಈ ಅಧ್ಯಾಯಗಳು ಕೈಲಾಸ ಪರ್ವತದ ವೈಭವವನ್ನು, ಮಹತ್ವವನ್ನು ತಿಳಿಸುತ್ತದೆ. ಕೈಲಾಸ ಪರ್ವತದ ಪಕ್ಕದಲ್ಲೇ ಪ್ರಾಚೀನ ಧನ ಕುಬೇರ ನಗರವೂ ಕೂಡ ಇದೆ ಎಂದು ಪೌರಾಣಿಕ ನಂಬಿಕೆಗಳು ಹೇಳುತ್ತದೆ. ಆದರೆ ಆ ಸ್ಥಳದ ಬಗ್ಗೆ ನಿಖರವಾದ ಮಾಹಿತಿಗಳಿಲ್ಲ. ಕೈಲಾಸ ಪರ್ವತದಲ್ಲಿರುವ ರಹಸ್ಯಗಳು ಯಾವುವು ಗೊತ್ತಾ? ಇಲ್ಲಿದೆ ನೋಡಿ ಕೈಲಾಸ ಪರ್ವತಕ್ಕೆ ಸಂಬಂಧಿಸಿದ ಪ್ರಮುಖ ರಹಸ್ಯಗಳು. ಒಳ್ಳೆಯ ಆತ್ಮಗಳು ಇಲ್ಲಿ ವಾಸಿಸುತ್ತದೆ. ಯಾವ ವ್ಯಕ್ತಿಯು ತಾನು ಜೀವಂತವಾಗಿದ್ದಾಗ ಬೇರೆಯವರಿಗೆ ನೋವು ಮಾಡದೆ, ಹಿಂಸಿಸದೆ, ಮೋಸ ಮಾಡದೆ ಒಳ್ಳೆಯ ಜೀವನವನ್ನು ನಡೆಸಿರುತ್ತಾನೋ ಆತನಿಗೆ ಕೈಲಾಸ ಪರ್ವತದಲ್ಲಿ ಸ್ಥಾನ ಲಭ್ಯವಾಗುತ್ತದೆ ಎನ್ನುವ ನಂಬಿಕೆ ಹಿಂದೂ ಧರ್ಮದಲ್ಲಿದೆ. ಈ ಪರ್ವತದಲ್ಲಿ ಪ್ರಾಚೀನ ಕಾಲದಿಂದಲೂ ಒಳ್ಳೆಯ ಆತ್ಮಗಳು ವಾಸಿಸುತ್ತಿದೆ. ಅಲ್ಲದೆ ಈ ಸ್ಥಳವನ್ನು ಅಸ್ವಾಭಾವಿಕ ಶಕ್ತಿಗಳ ಕೇಂದ್ರಬಿಂದುವೆಂದು ಪರಿಗಣಿಸಲಾಗಿದೆ. ಕೈಲಾಸ ಪರ್ವತದ ಆಕಾರ. ಕೈಲಾಸ ಪರ್ವತದ ಆಕಾರವು ಒಂದು ಪಿರಮಿಡ್ನಂತಿದೆ. ಹಾಗೂ ವಿಜ್ಞಾನಿಗಳು ಕೈಲಾಸ ಪರ್ವತವನ್ನು ಭೂಮಿಯ ಕೇಂದ್ರವೆಂದು ಕರೆಯುತ್ತಾರೆ. ಕೈಲಾಸ ಪರ್ವತದ ಬಗ್ಗೆ ರಾಮಾಯಣದಲ್ಲೂ ಕೂಡ ಉಲ್ಲೇಖಿಸಲಾಗಿದೆ. ಭೂಮಿಯ ಈ ಕೇಂದ್ರವನ್ನು ಆಕ್ಸಿಸ್ ಮುಂಡಿ ಎಂದು ಪರಿಗಣಿಸಲಾಗಿದೆ. ಅಷ್ಟು ಮಾತ್ರವಲ್ಲ, ಈ ಪರ್ವತವನ್ನು ಆಕಾಶ ಧ್ರುವ ಮತ್ತು ಭೌಗೋಳಿಕ ಧ್ರುವದ ಕೇಂದ್ರವೆಂದೂ ಕೂಡ ಪರಿಗಣಿಸಲಾಗಿದೆ. ಆಕಾಶವು ಭೂಮಿಯನ್ನು ಸಂಧಿಸುವ ಸ್ಥಳ ಇದಾಗಿದೆ ಎನ್ನುವ ನಂಬಿಕೆಯೂ ಇದೆ. ಈ ಸ್ಥಳದಲ್ಲಿ 10 ದಿಕ್ಕುಗಳು ಸೇರುತ್ತದೆ. ಆಕ್ಸಿಸ್ ಮುಂಡಿಯನ್ನು ಅಲೌಕಿಕ ಶಕ್ತಿಗಳು ಹರಿಯುವ ಸ್ಥಳವೆಂದು ನಂಬಲಾಗಿದೆ. ಹಾಗೂ ನೀವು ಇಲ್ಲಿಗೆ ಭೇಟಿ ನೀಡುವ ಮೂಲಕ ಈ ಶಕ್ತಿಗಳನ್ನು ಸಂಪರ್ಕಿಸಬಹುದು. ಕೈಲಾಸ ಪರ್ವತವು ಹಿಮಾಲಯದ ಕೇಂದ್ರವಾಗಿದೆ. ಭೂಮಿಯ ಒಂದು ಕಡೆಯಲ್ಲಿ ದಕ್ಷಿಣ ಧ್ರುವ ಹಾಗೂ ಇನ್ನೊಂದು ಕಡೆಯಲ್ಲಿ ಉತ್ತರ ಧ್ರುವವಿದೆ.
ಇವೆರಡರ ಮಧ್ಯದಲ್ಲಿ ಕೈಲಾಸ ಪರ್ವತವಿರುವುದರಿಂದ ಕೈಲಾಸ ಪರ್ವತವನ್ನು ಹಿಮಾಲಯದ ಕೇಂದ್ರವೆಂದು ಪರಿಗಣಿಸಲಾಗಿದೆ. ಕೈಲಾಸ ಪರ್ವತದ ರಚನೆ. ಕೈಲಾಸ ಪರ್ವತದ ಸಂಯೋಜನೆಯು ನಾಲ್ಕು ದಿಕ್ಕುಗಳನ್ನು ಹೋಲುತ್ತದೆ. ಈವರೆಗೂ ಕೇವಲ ಒಬ್ಬ ವ್ಯಕ್ತಿ ಮಾತ್ರ ಕೈಲಾಸ ಪರ್ವತವನ್ನೇರಿದ್ದಾನೆಂದು ಹೇಳಲಾಗಿದೆ. ತನ್ನ ಉಪದೇಶ ಹಾಗೂ ಪದ್ಯಗಳಿಂದಲೇ ಬೌದ್ಧ ಧರ್ಮವನ್ನು ಸಾರುತ್ತಿದ್ದ milarepa ಹೆಸರಿನ ಟಿಬೆಟಿಯನ್ ಋಷಿ 11ನೇ ಶತಮಾನದಲ್ಲಿ ಕೈಲಾಸ ಪರ್ವತವನ್ನೇರಿದ್ದನಂತೆ. ಜಗತ್ತಿನ ಅತಿ ಎತ್ತರದ ಪರ್ವತವಾದ ಮೌಂಟ್ ಏವರೆಸ್ಟ್ ಏರಲು ಸಾಧ್ಯವಾದರೂ ಕೂಡ ಯಾರಲ್ಲಿಯೂ ಕೈಲಾಸ ಪರ್ವತವನ್ನೇರಲು ಸಾಧ್ಯವಾಗಲಿಲ್ಲ ಎನ್ನುವುದೇ ಅಚ್ಚರಿಯ ಸಂಗತಿಯಾಗಿದೆ. ಕೈಲಾಸ ಪರ್ವತವು ನಾಲ್ಕು ದೊಡ್ಡ ನದಿಗಳಿಂದ ಆವೃತ್ತವಾಗಿದೆ. ಕೈಲಾಸ ಪರ್ವತದ ಪಕ್ಕದಲ್ಲೇ ಸಿಂಧು, ಬ್ರಹ್ಮಪುತ್ರ, ಸಟ್ಲೇಜ್, ಘಾಘ್ರಾ, manasa sarovara ಮತ್ತು ರಕ್ಷಾಸ್ಥಳ ಸರೋವರಗಳು ಹರಿಯುತ್ತದೆ. ಕೈಲಾಸ ಮಾನಸ ಸರೋವರವು ವಿಶ್ವದ ಮೊದಲ ಅತಿ ಎತ್ತರದ ಶುದ್ಧ ನೀರಿನ ಸರೋವರವೆಂದು ಪರಿಗಣಿಸಲಾಗಿದೆ. ಇದನ್ನು ಸೂರ್ಯನಿಗೆ ಹೋಲಿಸಲಾಗಿದೆ. ರಕ್ಷಾಸ್ಥಳ ಸರೋವರವು ವಿಶ್ವದ ಅತಿ ಎತ್ತರದ ಉಪ್ಪು ನೀರಿನ ಸರೋವರವಾಗಿದ್ದು, ಇದನ್ನು ಚಂದ್ರನೆಂದು ಪರಿಗಣಿಸಲಾಗಿದೆ. ಪರ್ವತವನ್ನು ಮೇಲಿನಿಂದ ನೋಡಿದಾಗ ಸ್ವಸ್ತಿಕ್ ಆಕಾರದಂತೆ ಕಾಣುತ್ತದೆ. ಅಲೌಕಿಕ ಶಕ್ತಿಯ ಹರಿವು, ಸದ್ಗುಣಗಳು ಮಾತ್ರ ಕೈಲಾಸ ಪರ್ವತದಲ್ಲಿ ನೆಲೆಸುತ್ತದೆ ಎಂಬ ನಂಬಿಕೆಯಿದೆ. ಕೈಲಾಸ ಪರ್ವತವನ್ನು ಹಾಗೂ ಅದರ ಸುತ್ತಮುತ್ತಲಿನ ಪರಿಸರವನ್ನು ಅಧ್ಯಯನ ಮಾಡಿದ ವಿಜ್ಞಾನಿಗಳು ಈ ಸ್ಥಳದಲ್ಲಿ ಯಾವುದೋ ಒಂದು ರೀತಿಯ ಅಲೌಕಿಕ ಶಕ್ತಿಯ ಹರಿವಿದೆ ಎಂದು ಹೇಳಿದ್ದಾರೆ. ಈ ಸ್ಥಳದಲ್ಲಿ ಇಂದಿಗೂ ಕೂಡ ಅನೇಕ ತಪಸ್ವಿಗಳು ಧ್ಯಾನ ಮಾಡುತ್ತಾರೆ ಹಾಗೂ ಇಲ್ಲಿರುವ ದೇವರೊಂದಿಗೆ ಸಂಬಂಧವನ್ನು ಹೊಂದಿದ್ದಾರೆಂದು ಹೇಳಲಾಗಿದೆ. ಢಮರು ಮತ್ತು ಓಂ ಶಬ್ದ. ನೀವು ಕೈಲಾಸ ಮಾನಸ ಸರೋವರವಿರುವ ಪ್ರದೇಶವನ್ನು ಸಮೀಪಿಸುತ್ತಿದ್ದಂತೆ ನಿಮಗೆ ನಿರಂತರವಾಗಿ ಒಂದು ರೀತಿಯ ಶಬ್ದ ಕೇಳಿ ಬರುತ್ತದೆ. ನಿಮ್ಮ ಕಿವಿಗಳಿಗೆ ಆ ಶಬ್ದ ಬಂದು ಅಪ್ಪಳಿಸುತ್ತಿದ್ದಂತೆ ಅದುವೇ ಢಮರುಗದ ಶಬ್ದವಾಗಿರುತ್ತದೆ. ಈ ನಿಗೂಢ ಧ್ವನಿಯ ಬಗ್ಗೆ ಇಂದಿಗೂ ಕೂಡ ಯಾರಿಗೂ ತಿಳಿದಿಲ್ಲ. ವಿಜ್ಞಾನಿಗಳ ಸಂಶೋಧನೆಯ ಆಧಾರದ ಮೇಲೆ, ಗಾಳಿಯು ಪರ್ವತವನ್ನು ಅಪ್ಪಳಿಸಿದಾಗ ಮತ್ತು ಹಿಮ ಕರಗಿದಾಗ ಅಲ್ಲಿ ಶಬ್ದ ಉತ್ಪತ್ತಿಯಾಗುತ್ತದೆ ಎಂದು ಹೇಳಲಾಗಿದೆ. ಶಬ್ದ ಮಾತ್ರವಲ್ಲ, ಈ ಪರ್ವತದ ಮೇಲಿರುವ ಆಕಾಶದಲ್ಲಿ ವಿಶೇಷ ದೈವಿಕ ದೀಪಗಳು ಅನೇಕ ಬಾರಿ ಕಂಡು ಬಂದಿದೆ ಎಂದೂ ಕೂಡ ಹೇಳಲಾಗಿದೆ. ಈ ವಿಷಯ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ನಮ್ಮ ಹೊಸ ವಿಡಿಯೋಗಳ ಅಪ್ಡೇಟ್ ಅನ್ನು ತಕ್ಷಣ ಪಡೆಯಿರಿ.